ಶುಭೋದಯ ಎಲ್ಲರಿಗೂ. ಇವತ್ತು ಈರುಳ್ಳಿ ಬಜ್ಜಿ, Kandha Bajji ಮಾಡೋದು ಹೇಳ್ತೇನೆ. ಅದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಇಲ್ಲಿದೆ ನೋಡಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಅರಿಶಿನ ಪುಡಿ, ಕರಿಬೇವಿನ ಸೊಪ್ಪು, ಜೀರಿಗೆ, ಕೊತ್ತಂಬರಿ ಬೀಜ, 2 ಹಸಿಮೆಣಸಿನ್ಕಾಯಿ, ಅಜ್ವಾನ, ಉಪ್ಪು, ಒಂದು ಸ್ವಲ್ಪ ಖಾರ ಪುಡಿ, ಇಂಗು. ಎಷ್ಟು ಬೇಕು. ಈಗ ಶುರು ಮಾಡೋಣ. ಮೊದಲು ನೋಡಿ, ಈರುಳ್ಳಿ ಹಿಂಗೆ ಉದ್ದುದ್ದಕ್ಕೆ ಸಣ್ಣಕ್ಕೆ ಹೆಚ್ಕೋಬೇಕು, ಸಣ್ಣದಾಗಿ ಹೆಚ್ಕೋಬೇಕು, ಉದ್ದುದ್ದಾಗಿ ಹೆಚ್ಕೋಬೇಕು. ಹೆಚ್ಕೊಂಡಾದ್ಮೇಲೆ ಹಿಂಗೆ ಅದನ್ನೆಲ್ಲ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡು ಇದು ಜೀರಿಗೆ ಮತ್ತು ಕೊತ್ತಂಬರಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಿಂಗೆ ಮಿಕ್ಸಿ ಒಳಗೆ ಸ್ವಲ್ಪ ಪುಡಿ ಪುಡಿ ಮಾಡ್ಕೋಬೇಕು, ತರಿ ತರಿ ಪುಡಿ ಮಾಡ್ಕೋಬೇಕು. ಅದು ತಿನ್ನುವಾಗ ಸಿಗಬೇಕು, ಅಂದ್ರೆ ಅದು ಟೇಸ್ಟ್ ಗಮ್ ಅಂತದೆ. ಇದು ಒಂದು ಸ್ಪೂನ್ ಹಾಕೊಳ್ಳೋಣ. ಆಮೇಲೆ ಒಂದು ಸ್ವಲ್ಪ ಖಾರ ಪುಡಿ, ಯಾಕಂದರೆ 2 ಹಸಿಮೆಣಸು ಹಾಕಿರ್ತೇವೆ, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಇಂಗು, ಇಂಗು ಸ್ವಲ್ಪ. ಆಮೇಲಿಂದ ಓಮ ಅಜ್ವಾನ ಏನು ತೊಗೊಂಡಿರ್ತೇವಲ್ಲ, ಅದನ್ನು ಹಿಂಗೆ ಕೈಯಲ್ಲಿ ತಿಕ್ಕಿ ಹಿಂಗೆ ತಿಕ್ಕಿ ಹಾಕಬೇಕು, ಹಿಂಗೆ ಹಾಕಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಅದು ಕರಿಬೇವು ಮತ್ತು ಹಸಿಮೆಣಸಿನ ಕೆಟ್ಟಿದ್ವಲ್ಲ, ಅದನ್ನು ಸಣ್ಣ ಹೆಚ್ಕೊಂಡಿರ್ತೇವ, ಇದಕ್ಕೆ ಹಾಕೋಬೇಕು. ಸಣ್ಣ ಹೆಚ್ಕೊಂಡು ಹಾಕೋಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಹಿಂಗೆ ಕಲಸ್ಕೊಳ್ಳಿ, ಯಾಕಂದರೆ ಈರುಳ್ಳಿ ನೀರು ಬಿಡ್ತದೆ, ಉಪ್ಪು ಹಾಕಿದ ತಕ್ಷಣ ನೀರು ಬಿಡ್ತದೆ. ಅದನ್ನು ಹಿಂಗೆ ಚೆನ್ನಾಗಿ ಕಲಸ್ಕೊಂಡು ಆಮೇಲೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಎಷ್ಟು ಬೇಕಂತೆ ಇದು ಕಲಸ್ಕೋತ ನಮಗೆ ಗೊತ್ತಾಗ್ತದೆ, ಭಾಳ ಹಾಕೋಂಗಿಲ್ಲ. ಇದಕ್ಕೆ ಎಷ್ಟು ಹಿಡಿತದೋ ಅಷ್ಟು. ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಹಾಕೋದ್ರಿಂದ ಖಡಕ್ ಬರ್ತದೆ, ಅದು ಕ್ರಿಸ್ಪಿಯಾಗಿ ಬರ್ತದೆ. ಅಕ್ಕಿ ಹಿಟ್ಟಿಲ್ಲ ಅಂದರೆ ಕಾರ್ನ್ಫ್ಲೋರ್ ಹಾಕಿದರೂ ನಡೀತದೆ ಸೇಮ್. ಅಕ್ಕಿ ಹಿಟ್ಟು ಹಾಕಿದರೆ ಕಾರ್ನ್ಫ್ಲೋರ್ ಹಾಕಬೇಡಿ, ಕಾರ್ನ್ಫ್ಲೋರ್ ಹಾಕಿದರೆ ಅಕ್ಕಿ ಹಿಟ್ಟು ಬೇಡ. ನೋಡಿ ಇಷ್ಟೇ ಬರಬೇಕು, ಹಿಂಗೆ ಬರಬೇಕು. ಈಗ ಚೂರು ನೀರು ಸ್ವಲ್ಪ ಕಲಸ್ಕೊಳ್ಳಿಕ್ಕೆ, ಅದೇ ಕಲಸ್ತಾ ಕಲಸ್ತಾ ನೀರು ಬಿಡ್ತದೆ. ಕಲಸ್ಕೋತಾ ಹೋಗೋದು. ಹಂಗೆ ಸ್ವಲ್ಪ ಹಿಟ್ಟು ಹಿಂಗೆ ಉದುರು ಉದುರು ಅನ್ನಿಸ್ತದೆ ಅಂತ ಹೇಳಿದರೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕೊಂಬಿಡಿ. ಮತ್ತೆ ಒಂದು ಸ್ಪೂನ್, ಜಾಸ್ತಿ ಕಡಲೆ ಹಿಟ್ಟು ಹಾಕಬಾರ್ದು ಅದು. ಚೆಂದಾಗಿ ಹಿಂಗೆ ಕಲಸ್ಕೊಂಡ್ರಿ. ಈಗ ಈ ಕಲಸಿ ಆಯ್ತು. ಒಂಚೂರು ಅರ್ಶಿನ ಪುಡಿ ಹಾಕ್ಕೊಂಡಿದ್ದೆ. ಈಗ ಕಲಸಿ ಆಗಿದೆ. ಉಪ್ಪು ನೋಡ್ಕೊಳ್ಳಿ ಈಗಲೇ ಸರಿ ಇದೆಯಾ ಅಂತ. ಉಪ್ಪು ಕಮ್ಮಿ ಆದರೆ ಒಂಚೂರು ಉಪ್ಪು ಹಾಕ್ಕೊಂಡ್ಬಿಡಿ. ಇಲ್ಲಿ ನೋಡಿ, ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾಗಿದೆಯಾ ಇಲ್ವಾ ಅಂತ ಒಂದು ಪೀಸ್ ಹಾಕಿ ನೋಡಿ, ಅದ ಮೇಲೆ ಬಂದರೆ ಎಣ್ಣೆ ಬಿಸಿಯಾಗಿದೆ ಅಂತ. ಹಾಂ, ಬಂತು ನೋಡಿ. ಈಗ ಇದನ್ನು ಹಿಂಗೆ ಸ್ವಲ್ಪ ಅಗ್ಲಗ್ಲ ಮಾಡಿ ಬಿಡಬೇಕು ನೋಡಿ ಹಿಂಗೆ. ಅಂದರೆ ಚೆನ್ನಾಗಿ ಬೇಯಬೇಕು, ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು ಅದು. ಅದಕ್ಕೆ ಒಂಚೂರು ಅಗ್ಲಗ್ಲ ಮಾಡಿ ಹಿಂಗೆ ಬಿಟ್ಕೊಬೇಕು. ಸ್ವಲ್ಪ ಲೋ ಫ್ಲೇಮಲ್ಲೇ ಇರಲಿ, ಅಂದರೆ ಚೆನ್ನಾಗಿ ಬೇಯ್ತದೆ. ಕೆಂಪಗಾಗುವಷ್ಟು ಸಣ್ಣ ಉರಿಯಲ್ಲೇ ಬೇಯಿಸ್ಕೋಬೇಕದು, ಇಲ್ಲಾಂದರೆ ಹೊರಗಿಂದ ಬೆಂದಂಗೆ ಅನ್ನಿಸ್ತದೆ, ಈರುಳ್ಳಿ ಕ್ರಿಸ್ಪಿ ಆಗೋದಿಲ್ಲ. ಒಂದು 5 ನಿಮಿಷ ಸಣ್ಣ ಉರಿಯಲ್ಲೇ ಬೇಯಿಸ್ಕೊಂಬಿಡಿ. ಎಷ್ಟು ಚಂದ ಗಮ್ಮ ಅಂತ ಸ್ಮೆಲ್ ಬರ್ತಾ ಇದೆ ನೋಡಿ. ಸಂಜೆ ಟೀ ಟೈಮಿಗೆಲ್ಲ ಚೆನ್ನಾಗಾಗ್ತದೆ.
ಸ್ವಲ್ಪ ಕೆಂಪೇ ಆಗಬೇಕು, ಗೋಲ್ಡನ್ ಬ್ರೌನ್ಗಿಂತ ಒಂಚೂರು ಕೆಂಪು. ಹಾಕಿದ ತಕ್ಷಣ ಸ್ವಲ್ಪ ಸ್ಲೋ ಸಿಮ್ಮಲ್ಲೇ ಬೇಯಿಸ್ಕೊಳ್ಳಿ ಒಂದು 5 ನಿಮಿಷ. ಆಮೇಲೆ ಸ್ವಲ್ಪ ಜೋರು ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿ, ಯಾಕಂದ್ರೆ ಅವಾಗ ಕ್ರಿಸ್ಪಿ ಆಗ್ತದೆ. ನೋಡಿ, ಈ ಕಲರ್ ಬಂದರೆ ಸಾಕು, ಇಷ್ಟು ಬಂದರೆ ಸಾಕು. ಇದಕ್ಕೆ ಸೋಡಾ ಏನು ಬೇಡ. ಒಂದು 5-6 ಈರುಳ್ಳಿಗೆ ಒಂದು 4-5 ಸ್ಪೂನ್ ಕಡಲೆ ಹಿಟ್ಟು, 1 ಸ್ಪೂನ್ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಹಾಕಿ ಚೆನ್ನಾಗಿ ಬರ್ತದೆ. ಒಟ್ಟೆ ಎಣ್ಣೆ ಹಿಡ್ಕೊಳ್ಳೋದಿಲ್ಲ ನೋಡಿ. ಟಿಶ್ಯೂ ಮೇಲೆ ಹಾಕಿದ್ದೇನೆ, ಒಂಚೂರಾರು ಎಣ್ಣೆ ಇದೆ ನೋಡಿ, ಏನೂ ಎಣ್ಣೆ ಹಿಡ್ಕೊಳ್ಳೋದಿಲ್ಲ ನೋಡಿ. Kandha bajji ready ನೋಡಿ. ಸ್ವಲ್ಪ ಸಾಸ್ ಜೊತೆಗೆ ಸರ್ವ್ ಮಾಡಿ ನೋಡಿ, ಕ್ರಿಸ್ಪಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. Thank you.